ಸಾಧಕರ ಸುದ್ದಿ ಚಾನೆಲ್ನ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ನಮಸ್ಕಾರಗಳು. Doctor F T Hallikeri sir ಇವರ ಹೆಸರನ್ನ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಇಲ್ಲಿಯ ವಿದ್ಯಾರ್ಥಿಗಳು, ಬಳ್ಳಾರಿ ಜಿಲ್ಲೆಯಾದ್ಯಂತ ವಿದ್ಯಾರ್ಥಿಗಳು ಈ ಹೆಸರನ್ನ ಕೇಳೇ ಇರ್ತಾರೆ. ಹಸ್ತಪ್ರತಿ ವಿಭಾಗದ ಸಂಚಾಲಕರು, ಹಲವಾರು ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು Professor F T Hallikeri sir. ಇವರು ಸುಮಾರು ಮೂವತ್ತು ವಿದ್ಯಾರ್ಥಿಗಳಿಗೆ ಪಿ ಎಚ್ ಡಿ ಮಾರ್ಗದರ್ಶಕರಾಗಿದ್ದಾರೆ. ಸುಮಾರು ಒಂಬತ್ತು ಎಂ ಫಿಲ್ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಇವರ ಜೀವನ, ಇವರು ನಡೆದು ಬಂದಂಥ ದಾರಿ, ಇವರು ಪಡೆದಂಥ ಶಿಕ್ಷಣ, ಈಗ ಅವರ ಸಾಹಿತ್ಯ ಕೃಷಿ, ಅದರ ಬಗ್ಗೆ ನಾವು ಇವತ್ತಿನ ದಿನ ಅವರ ಬಾಯಿಂದನೇ ತಿಳಿದುಕೊಳ್ಳೋಣ. ಬನ್ನಿ, ಎಫ್ ಟಿ ಹಳ್ಳಿಕೇರಿ ಸರ್ ಒಟ್ಟಿಗೆ ಒಂದಿಷ್ಟು ಮಾತುಕತೆ. ಸರ್, ತಮಗೆ ಸಾಧಕರ ಸುದ್ದಿ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ತಾವು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ನಾವಳ್ಳಿ ಅನ್ನುವಂಥ ಒಂದು ಗ್ರಾಮದಲ್ಲಿ ತಮ್ಮ ಜನನ ಆಗುತ್ತೆ. ನಂತರದಲ್ಲಿ ತಾವು ತಮ್ಮ ಶಿಕ್ಷಣವನ್ನು ಮತ್ತು ತಮ್ಮ ತಾವು ಬೆಳೆದು ಬಂದಂತಹ ರೀತಿ, ತಾವು ಪಡೆದಂಥ ಶಿಕ್ಷಣ, ಅದ್ರ ಬಗ್ಗೆ ನಮ್ಮ ವೀಕ್ಷಕರೊಟ್ಟಿಗೆ ಹಂಚಿಕೊಳ್ಳೋದಾದರೆ ಸರ್.
ಸಾಧಕರ ಏನದು ಹಾಂ ಸಾಧಕರ ಸುದ್ದಿ ಚಾನಲ್ಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳ್ತಾ, ಶ್ರೀ ಕೃಷ್ಣ ಅವರು ಈ ಒಂದು ಸಾಧಕರ ಸುದ್ದಿ ಚಾನಲನ್ನು ನಡೆಸ್ತಾ ಇದ್ದಾರೆ.
ಸುದ್ದಿ.
ಈ ಒಂದು ಚಾನಲ್ನಲ್ಲಿ ಕೆಲವು ನನ್ನ ವಿಷಯಗಳನ್ನು ಹಂಚ್ಕೊಳ್ಳೋಕ್ಕೆ ನನಗೆ ತುಂಬ ಸಂತೋಷವಾಗ್ತದೆ. ನನ್ನ ಊರು ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ನಾವಳ್ಳಿ ಅಂತಕ್ಕಂಥ ಒಂದು ಗ್ರಾಮ. ಇದು ಅತ್ಯಂತ ಪುರಾತನವಾಗಿರ್ತಕ್ಕಂಥ ಒಂದು ಗ್ರಾಮ. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಒಂದು ಘಟಿಕಾಸ್ಥಾನ, ಅಂದರೆ ಶಿಕ್ಷಣ ಕೇಂದ್ರವಾಗಿತ್ತು. ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಈ ಒಂದು ಊರಿನ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದರು. ನಮ್ಮೂರಿನಲ್ಲಿರುವಂತಹ ಶ್ರೀ ಕಲ್ಮೇಶ್ವರ ದೇವಸ್ಥಾನ ಅತ್ಯಂತ ಪುರಾತನವಾಗಿರುವಂಥದ್ದು. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಇದು ಸ್ಥಾಪನೆಯಾಗಿರುವಂಥದ್ದು. ಆ ಒಂದು ದೇವಸ್ಥಾನದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನಡೀತಾ ಇತ್ತು ಅನ್ನುವಂಥದ್ದು ಅಲ್ಲಿನ ಶಾಸನಗಳಿಂದ ನಮಗೆ ಗೊತ್ತಾಗ್ತದೆ.
ಅಲ್ಲಿಂದ ಈವರೆಗೆ ನಮ್ಮೂರನ್ನು ಗಮನಿಸ್ತಾ ಬಂದಾಗ ಇವತ್ತು ಆಧುನಿಕ ಕಾಲಘಟ್ಟದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದೆ ಮತ್ತು ಹೊಂದುತ್ತಾ ಇದೆ. ಸಾವಿರದ ಒಂಬೈನೂರ ಅರವತ್ತಾರು ಜೂನ್ ಒಂದು ನಾನು ಹುಟ್ಟಿದಂಥ ದಿನ. ನನ್ನ ತಂದೆ ತಾಯಿಗಳು ಶ್ರೀಯುತ ತಿಪ್ಪಣ್ಣ, ನನ್ನ ತಾಯಿ ಫಕ್ಕೀರವ್ವ. ನನ್ನದು ರೈತ ಮನೆತನ, ಕೃಷಿ ಕಾಯಕವನ್ನೇ ನಂಬಿದಂಥ ಮನೆತನ. ಹೀಗಾಗಿ ಪ್ರಾಥಮಿಕ ಶಿಕ್ಷಣವನ್ನು ನಮ್ಮೂರು ನಾವಳ್ಳಿಯಲ್ಲಿಯೇ ನಾನು ಪೂರೈಸ್ತೇನೆ. ನಮ್ಮೂರಿನಲ್ಲಿ ಆ ಕಾಲಘಟ್ಟದಲ್ಲಿ ಕೇವಲ ಪ್ರಾಥಮಿಕ ಶಾಲೆ ಮಾತ್ರ ಇತ್ತು, ಒಂದರಿಂದ ಏಳನೆಯ ತರಗತಿವರೆಗೆ. ಮುಂದೆ ಪ್ರಾ ಪ್ರೌಢ ಶಿಕ್ಷಣವನ್ನು ಕಲಿಯಲಿಕ್ಕಾಗಿ ನಾವು ನಮ್ಮೂರಿನಿಂದ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿರುವಂತಹ ಶೆಲವಡಿ ಗ್ರಾಮಕ್ಕೆ ಪ್ರತಿನಿತ್ಯ ನಡೆದುಕೊಂಡು ಶಾಲೆಯನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ನಮ್ಮೂರಿಗೆ ಬರಬೇಕು. ಆ ಸಂದರ್ಭದಲ್ಲಿ ಯಾವುದೇ ವಾಹನಗಳ ಸೌಲಭ್ಯವೂ ಇರಲಿಲ್ಲ, ಕಾಲಲ್ಲಿ ಚಪ್ಪಲಿನೂ ಇರಲಿಲ್ಲ. ಹೀಗಾಗಿ ಸರಿಯಾದ ರಸ್ತೆ ಇರಲಿಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಗೆ ಊರನ್ನು ಬಿಟ್ಟು ಕಾಲುದಾರಿಯಲ್ಲಿ ನಡೆದುಕೊಂಡು ಶಲವಡಿ ಗ್ರಾಮವನ್ನು ತಲುಪಿ ಹೈಸ್ಕೂಲನ್ನು ಅಭ್ಯಾಸ ಮಾಡಿ ಮತ್ತೆ ರಾತ್ರಿ ಆರೂವರೆ ಏಳು ಗಂಟೆಗೆ ನಮ್ಮೂರಿಗೆ ವಾಪಸ್ ಬರಬೇಕಾಗಿತ್ತು ಮನೆಗೆ. ಇದರ ಜೊತೆಗೆ ನಮ್ಮೂರಿನ ಹೊಂದಿಕೊಂಡಂತೆ ದೊಡ್ಡದಾದ ಒಂದು ಹಳ್ಳ ಹರಿತದ. ಆ ಹಳ್ಳ ಮಳೆ ಏನಾದರೂ ಬಂದು ಹಳ್ಳ ತುಂಬಿಕೊಂಡು ಇದ್ದರೆ ನಾವು ಮತ್ತೆ ನಮ್ಮೂರಿಗೆ ಬರಲಿಕ್ಕೆ ಅವತ್ತು ಸಾಧ್ಯನೇ ಆಗ್ತಾ ಇರಲಿಲ್ಲ. ವಾಪಸ್ ಶಾಲೆಗೆ ಹೋಗಿ ಅಲ್ಲಿಯೇ ವಸತಿ ಇದ್ದು ಬೆಳಗ್ಗೆ ಶಾಲೆಯನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ನಮ್ಮೂರಿಗೆ ಬರಬೇಕು. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಅಂದಿನ ಪ್ರಾಥಮಿಕ ಶಾಲೆ ಗುರುಗಳಾಗಿರ್ತಕ್ಕಂಥ ವೆಂಕನಗೌಡ ಕಲ್ಲನಗೌಡರು ಅಂತಕ್ಕಂಥವ್ರು, ಆಮೇಲೆ ಇಬ್ರಾಹಿಂಪುರ ಗುರುಗಳು, ಹಾಲ್ವಾರ್ ಗುರುಗಳು, ಹೀಗೆ ಅನೇಕರು ನನಗೆ ವಿದ್ಯಾಭ್ಯಾಸವನ್ನು ಕೊಟ್ಟ ಕಾರಣವಾಗಿ ಇವತ್ತು ನಾನು ಈ ಒಂದು ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯವಾಗಿದೆ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯವಾಗೋದಿಲ್ಲ. ಶಲವಡಿಯಲ್ಲಿ ಮೂರು ವರ್ಷ ಪ್ರೌಢಶಾಲೆಯನ್ನು ಮುಗಿಸ್ಕೊಂಡು ಮತ್ತೆ ನಾವು ಪಿ ಯು ಸಿ ಓದಲಿಕ್ಕೆ ಗದಗಿಗೆ ಬರ್ತೀನಿ. ಅಲ್ಲಿ ಹುಲಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆಯಲ್ಲಿ ಎರಡು ವರ್ಷಗಳ ಕಾಲ ಪಿ ಯು ಸಿ ಮುಗಿಸಿ ಬಿ ಎ ಮೊದಲ ವರ್ಷಕ್ಕೆ ನವಲಗುಂದ ಶಂಕರ್ ಕಾಲೇಜಿಗೆ ಅಭ್ಯಾಸ ಮಾಡ್ತೀನಿ. ಬಿ ಎ ಎರಡನೇ ವರ್ಷಕ್ಕೆ ಧಾರವಾಡ ಕರ್ನಾಟಕ ಕಾಲೇಜ್ಗೆ ಪ್ರವೇಶನ ಪಡಿತೀನಿ. ಯಾಕಂತಂದರೆ ಧಾರವಾಡ ಕರ್ನಾಟಕ ಕಾಲೇಜಿನಲ್ಲಿ ಅಭ್ಯಾಸ ಮಾಡಬೇಕನ್ನೋದು ನನ್ನ ಒಂದು ಆಶಯವಾಗಿತ್ತು. ಹೀಗಾಗಿ ಬಿ ಎ ಒನ್ನಕ್ಕೆ ಯಾಕೆ ಹೋಗಲಿಲ್ಲ ಅಂತಂದರೆ, ಬಿ ಎ ಒನ್ ಮತ್ತು ಆಗ ಶಿಕ್ಷಕರ ಟ್ರೈನಿಂಗ್ ಅಂತ ಒಂದು ಕೋರ್ಸ್ ಇತ್ತು, ಒಂದು ವರ್ಷದ ಕೋರ್ಸು. ಹೀಗಾಗಿ ಬಿ ಎ ಒನ್ ಮತ್ತು ಶಿಕ್ಷಕರ ಟ್ರೈನಿಂಗ್ ಎರಡನ್ನೂ ಏಕಕಾಲಕ್ಕೆ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇತ್ತು. ಹೀಗಾಗಿ ನಾನು ನವಲಗುಂದ ಶಂಕರ್ ಆರ್ಟ್ಸ್ ಕಾಲೇಜಿನಲ್ಲಿ ಒಂದು ವರ್ಷ ಬಿ ಎ ಓದಿ ಎರಡನೇ ವರ್ಷಕ್ಕೆ ಕರ್ನಾಟಕ ಕಾಲೇಜಿಗೆ ಹೋದೆ. ಅಲ್ಲಿ ಎರಡು ವರ್ಷಗಳ ಕಾಲ ಬಿ ಎ ಪದವಿಯನ್ನು ಮುಗಿಸಿ ಮುಂದೆ ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದಲ್ಲಿ ಎರಡು ವರ್ಷಗಳ ಕಾಲ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎಂಬತ್ತೊಂಬತ್ತರವರೆಗೆ ಎರಡು ವರ್ಷಗಳವರೆಗೆ ಕನ್ನಡ ಸ್ನಾತಕೋತ್ತರ ತರಗತಿಯನ್ನು ಅಭ್ಯಾಸ ಮಾಡಿದೆ. ಅದರಲ್ಲಿ ನಾನು ಎರಡನೆಯ ರ್ಯಾಂಕಿನೊಂದಿಗೆ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದೆ. ಮುಂದೆ ನನ್ನ ಗುರುಗಳ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಎಮ್ ಎಂ ಕಲಬುರ್ಗಿ ಅವರು, ಡಾಕ್ಟರ್ ವೀರಣ್ಣ ರಾಜೂರವರು, ಡಾಕ್ಟರ್ ಹಿರೇಮಠ ಅವರು, ಇನ್ನೂ ಮುಂತಾದವರು ಪಿ ಎಚ್ ಡಿ ಮಾಡಲಿಕ್ಕೆ ನನಗೆ ಮಾರ್ಗದರ್ಶನ ಮಾಡಿದರು, ಅವಕಾಶವನ್ನು ಕೊಟ್ಟರು. ಆ ಒಂದು ಅವಕಾಶ ಕಾರಣವಾಗಿ ಡಾಕ್ಟರ್ ವೀರಣ್ಣ ರಾಜೂರವರ ಮಾರ್ಗದರ್ಶನದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ತೊಂಬತ್ತ್ಮೂರರವರೆಗೆ ನಾಲ್ಕು ವರ್ಷಗಳ ಕಾಲ ಪಿ ಎಚ್ ಡಿ ಅಧ್ಯಯನ ಮಾಡಿ, ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿಯೇ ನನಗೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನಾ ಸಹಾಯಕ ಹುದ್ದೆಗೆ ನಾನು ಪ್ರವೇಶವನ್ನು ಪಡೆದೆ, ಅದಕ್ಕೆ ಅಪಾಯಿಂಟ್ಮೆಂಟ್ ಆದೆ. ಇಷ್ಟು ನನ್ನ ಒಂದು ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ ಪದವಿಗಳನ್ನು ಓದಿದಂಥ ಒಂದು ಹಿನ್ನೆಲೆ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಹಸ್ತಪ್ರತಿಯಲ್ಲಿ ಬರೆದಂಥ ಕಾವ್ಯವನ್ನು ಅದನ್ನು ಜನರಿಗೆ ತಲುಪಿಸುವಂಥ ಮಾರ್ಗಗಳು ಆ ಸಂದರ್ಭದಲ್ಲಿ ಯಾವ್ಯಾವ ಇತ್ತು ಸರ್? ಯಾರೆಲ್ಲ ಈ ಕೆಲಸ ಮಾಡಿದರು?
ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಶ್ನೆ. ನಮ್ಮ ಕವಿಗಳು ತಾವು ರಚನೆ ಮಾಡತಕ್ಕಂಥ ಒಂದು ಕಾವ್ಯವನ್ನು ರಚನೆ ಮಾಡಿ ಅದನ್ನು ಸಾರ್ವಜನಿಕವಾಗಿ ಬಿಡ್ತಾಯಿದ್ರು. ಆ ಸಂದರ್ಭದಲ್ಲಿ ಆ ಒಂದು ಕಾವ್ಯವನ್ನು ಇಟ್ಟುಕೊಂಡು ಪ್ರತಿ ಮಾಡ್ತಾಯಿದ್ದರು. ಪ್ರತಿ ಮಾಡುವಂಥ ಒಂದು ವರ್ಗವೇ ಇರ್ತಾಯಿತ್ತು. ಅಂದರೆ ಅಕ್ಷರಸ್ಥರಾಗಿರ್ಬೋದು, ಅಕ್ಷರಗಳು ಅಕ್ಷರಗಳ ಒಂದು ಜ್ಞಾನ ಇದ್ದಂಥವರು, ತಿಳುವಳಿಕೆ ಇದ್ದಂಥವರು ಅವುಗಳನ್ನು ನೋಡಿಕೊಂಡು ಪ್ರತಿ ಮಾಡುವಂಥ ಒಂದು ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ ನಮ್ಮ ಲಿಪಿಕಾರರು ಅಥವಾ ಪ್ರತಿಕಾರರು ಅಂತ ಕರಿತೇವೆ. ಇವರ ಒಂದು ಕೊಡುಗೆ ಬಹಳ ಮುಖ್ಯವಾಗಿರುವಂಥದ್ದು. ಒಂದು ಸಾಹಿತ್ಯಿಕವಾದಂಥ ಕಾವ್ಯವನ್ನು, ಪುರಾಣವನ್ನು ಜನತೆಗೆ ತಲುಪಿಸುವಲ್ಲಿ ಇವರ ಒಂದು ಪಾತ್ರ ಬಹಳ ಮುಖ್ಯವಾಗಿರುವಂಥದ್ದು. ಈ ಒಂದು ಲಿಪಿಕಾರರು ಕನಿಷ್ಠ ನಮ್ಮ ಕರ್ನಾಟಕದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಜ ಹೆಚ್ಚು ಜನ ಆಗಿ ಹೋಗಿದ್ದಾರೆ. ಅದರಲ್ಲಿ ಬಹುತೇಕವಾಗಿ ಪುರುಷರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರೆ, ಮಹಿಳೆಯರು ಸಹಿತ ಆ ಕಾಲದಲ್ಲಿ ಅನೇಕ ಕಾವ್ಯಗಳನ್ನು ಪ್ರತಿ ಮಾಡಿ ಜನತೆಗೆ ತಲುಪಿಸುವಂಥ ಒಂದು ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ಲಿಪಿಕಾರರು ಕೇವಲ ಒಂದು ಕಾವ್ಯವನ್ನು ಪ್ರತಿ ಮಾಡೋದು ಅಷ್ಟೇ ಅಲ್ಲ, ತಾವು ಬದುಕಿದಂಥ ಕಾಲಘಟ್ಟದಲ್ಲಿ ತಮ್ಮ ಊರು, ತಮ್ಮ ಸ್ಥಳ, ತಮ್ಮ ಮನೆತನದ ಬಗ್ಗೆ, ತಮ್ಮ ಗುರು ಪರಂಪರೆ ಬಗ್ಗೆ, ಯಾಕೆ ಈ ಕಾವ್ಯವನ್ನು ನಾನು ಪ್ರತಿ ಮಾಡಿಕೊಂಡು ಪ್ರತಿ ಮಾಡಿದ್ದೆ ಮಾಡ್ತಾ ಇದ್ದೇನೆ ಅನ್ನುವಂಥ ಒಂದು ವಿಚಾರಗಳನ್ನು ಸಹಿತ ಆರಂಭದಲ್ಲಿ, ಪ್ರತಿಯ ಆರಂಭದಲ್ಲಿ ಮತ್ತು ಕಾವ್ಯವನ್ನು ಬರೆದು ಮುಗಿಸಿದ ಮೇಲೆ ಕೊನೆಯ ಕೊನೆಯಲ್ಲಿ ಇಂಥ ವಿಚಾರಗಳನ್ನು ಹೇಳ್ಕೊತಾ ಇದ್ದರು. ತಮ್ಮ ಹೆಸರು, ತಮ್ಮ ಮನೆತನದ ಬಗ್ಗೆ, ತಮ್ಮ ಗುರು ಪರಂಪರೆ ಬಗ್ಗೆ ಮತ್ತು ಆ ತಮ್ಮ ಜೀ ಬದುಕಿದಂಥ ವಾತಾವರಣದ ಬಗ್ಗೆ ಅಲ್ಲಿ ಹೇಳಿಕೊಂಡು ಹೋಗಿದ್ದನ್ನು ನಾವು ನೋಡ್ತೇವೆ. ವಿಶೇಷವಾಗಿ ಮಹಿಳೆಯರು ಸಹಿತ ಆ ಒಂದು ಕಾಲಘಟ್ಟದಲ್ಲಿ ಪ್ರತಿಗಳನ್ನು ಮಾಡಿರುವಂಥದ್ದನ್ನು ನಾವು ನೋಡ್ತೇವೆ. ಈ ಅರಮನೆಯಲ್ಲಿರ್ತಕ್ಕಂಥ ಅನೇಕ ಮಹಿಳೆಯರಾಗಿರ್ಬೋದು ಅಥವಾ ಬೇರೆ ಬೇರೆ ಪಾಳೆಗಾರರ ಒಂದು ಮನೆತನದಲ್ಲಿರ್ತಕ್ಕಂಥ ಮಹಿಳೆಯರಾಗಿರ್ಬೋದು, ಇವರು ಬರೆಯೋದ್ರ ಜೊತೆಗೆ ಸಾಮಾನ್ಯ ಜನರು ಸಹಿತ ಈ ಒಂದು ಹಸ್ತಪ್ರತಿ ಲಿಪಿ ಪ್ರತಿ ಮಾಡುವಲ್ಲಿ ಅನೇಕ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಧರ್ಮ, ಸಾಹಿತ್ಯ, ಸಂಸ್ಕೃತಿ ಒಂದು ಪರಿಚಲನೆಯಲ್ಲಿ ಮಹಿಳೆಯರ ಕೊಡುಗೆ ವಿಶೇಷವಾಗಿದೆ ಅಂತಕ್ಕಂಥದ್ದನ್ನು ನಾವು ನೋಡಬಹುದು. ಅದರಲ್ಲಿಯೂ ಸಹಿತ ಜೈನ ಮಹಿಳಾ ಲಿಪಿಕಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಜೈನ ಸಾಹಿತ್ಯವನ್ನು ಜನತೆಗೆ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಪ್ರತಿ ಮಾಡೋದ್ರ ಮುಖಾಂತರ. ಶಾಂತಿಮತಿ ಕಂತಿಯರು ಅಂತೇಳಿ ಇವರೆಲ್ಲರೂ ಸಹಿತ, ಕಂತಿಯರು ಅಂತಂದರೆ ಆ ಒಂದು ಸಂದರ್ಭದಲ್ಲಿ ಅವರು ಆಧ್ಯಾತ್ಮಿಕವಾದಂಥ ಒಂದು ವಾತಾವರಣದಲ್ಲಿ ಇರ್ತಾಯಿದ್ರು. ಕೊಲ್ಲಾಪುರದ ಶ್ರೀ ಜಿನಸೇನ ಭಟ್ಟಾರಕ ಸ್ವಾಮಿಗಳ ಕರಕಮಲ ಸಂಜಾತರಾದ ಗುಣಭದ್ರ ಸ್ವಾಮಿಗಳ ಶಿಷ್ಯರಾಗಿರ್ತಕ್ಕಂಥ ಶಾಂತಿಮತಿ ಕಂತಿಯರು ಇವರು ಒಂದು ಕಾವ್ಯವನ್ನು ಪ್ರತಿ ಮಾಡಿರುವಂಥದ್ದನ್ನು ನಾವು ನೋಡ್ತೇವೆ. ನಿಂಬ ಸಾಮಂತ ಚರಿತೆ ಅಂತಕ್ಕಂಥ ಒಂದು ಕೃತಿಯನ್ನು, ಹಾಗೆಯೇ ವರ್ಧಮಾನಕ್ಕಗಳು ಅಂತಕ್ಕಂಥವರು, ಕಾಳವ್ಯ ಅಂತಕ್ಕಂಥ ಒಬ್ಬ ಮಹಿಳೆ ಪದ್ಮಾವತಿ ಚರಿತೆ ಅಂತಕ್ಕಂಥ ಒಂದು ಕಾವ್ಯವನ್ನು ಪ್ರತಿ ಮಾಡಿದ್ದಾರೆ. ಇದರ ಜೊತೆಗೆ ಸಾಮಾನ್ಯ ವ್ಯಕ್ತಿಗಳು ಅಥವಾ ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥ ಮಹಿಳೆಯರು ಸಹಿತ ಹಸ್ತಪ್ರತಿಗಳನ್ನು ಪ್ರತಿ ಮಾಡಿರುವಂಥದ್ದನ್ನು ನಾವು ನೋಡ್ತೇವೆ. ಉದಾಹರಣೆಗಾಗಿ ವೀರಮ್ಮ, ಹೈದರಾಬಾದ್ ನಿಜಾಮ್ ಆಳ್ವಿಕೆಗೆ ಒಳಪಟ್ಟಿರ್ತಕ್ಕಂಥ ಸಿದ್ದರಾಂಪುರದ ಶ್ರೀ ವಿರೂಪಾಕ್ಷಯ್ಯನವರ ಆಜ್ಞೆಯಂತೆ ಕೆಂಚನಗುಡ್ಡದ ವೀರಮ್ಮ ಎಂಬ ಮಹಿಳೆ ಕಾಡಸಿದ್ದೇಶ್ವರ ವಚನಗಳನ್ನು ಪ್ರತಿ ಮಾಡಿದ ಸಂಗತಿಯನ್ನು ಸಹಿತ ನಮಗೆ ಈ ಒಂದು ಹಸ್ತಪ್ರತಿಗಳಿಂದ ನಮಗೆ ಸಿಗ್ತಾ ಇದೆ. ಅಷ್ಟೇ ಏಕೆ, ಸರಸ್ವತಿ ಬಾಯಿ ಅಂತಕ್ಕಂಥ ಒಬ್ಬ ಮಹಿಳೆ ಚಿದಾನಂದ ಅವಧೂತರ ಕೃತಿಯನ್ನು ಪ್ರತಿ ಮಾಡಿದಾಳೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಹೀಗೆ ಪುಟ್ಟನಂಜಮ್ಮ, ಬೈರಾಜಿ, ಸಿಂಗಮ್ಮ, ಕಣಿವನ್ಯವ್ವ, ಗುಜಮಾಗಡಿ ಗುಜಮಾಗಡಿ ಅಂತಕ್ಕಂಥ ಒಂದು ಗ್ರಾಮದ ಮಹಿಳೆ ಕಣಿವನ್ಯವ್ವ ಅಂತಕ್ಕಂಥವಳು ಈ ಒಂದು ಹಸ್ತಪ್ರ ಕಾವ್ಯಗಳನ್ನು ಪ್ರತಿ ಮಾಡಿ ಕೊಟ್ಟಿದ್ದಾಳೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಹೀಗೆ ಕವಿಗಳು ರಚನೆ ಮಾಡಿರ್ತಕ್ಕಂಥ ಕಾವ್ಯ, ಪುರಾಣ, ಚಾರಿತ್ರಿಕ ಕಾವ್ಯಗಳನ್ನು ನಮ್ಮ ಹಸ್ತಪ್ರತಿ ಲಿಪಿಕಾರರು ಪ್ರತಿ ಮಾಡಿಕೊಡೋದ್ರ ಮುಖಾಂತರ ಕವಿಗಳನ್ನು ಈ ನಾಡಿನ ಜನತೆಗೆ ಪರಿಚಯಿಸಿದ್ದಾರೆ. ಅವರು ರಚನೆ ಮಾಡಿದಂಥ ಕಾವ್ಯಗಳನ್ನು ಜನತೆಗೆ ಪರಿಚಯಿಸುವಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅವೇ ಇವತ್ತು ನಮಗೆ ಅನೇಕ ರೂಪದಲ್ಲಿ ನಮಗೆ ಕಾವ್ಯಗಳು ಲಭ್ಯವಾಗಿದ್ದಾವೆ ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು.
ಸರ್, ನಾವು ಈಗಾಗಲೇ ಹಸ್ತಪ್ರತಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಪಡ್ಕೊಂಡ್ವಿ. ಆದರೆ ಕೆಲವರಲ್ಲಿ ಪ್ರಶ್ನೆ ಬರ್ಬೋದು, ಈ ಹಸ್ತಪ್ರತಿ ಶೋಧ ಹಾಗೂ ಈ ಸಂರಕ್ಷಣೆ ಇದ್ರದ್ದು ಮಹತ್ವ ಏನಿರ್ಬೋದು ಅಂತ ಕೆಲವರು ಕೇಳ್ಬೋದು. ಸೊ ಅದಕ್ಕೆ ಇದರ ಮಹತ್ವ ಏನು ಸರ್? ಯಾಕೆ ಇದನ್ನು ನಾವು ಸಂರಕ್ಷಣೆ ಮಾಡಿಡಬೇಕು?
ಹಾಂ, ಭಾಳ ಮುಖ್ಯವಾದಂಥ ಒಂದು ಪ್ರಶ್ನೆ. ನಮ್ಮ ಪ್ರಾಚೀನ ಕವಿಗಳು ಅಂದರೆ ಹತ್ತೊಂಬತ್ತು ನೂರರವರೆಗಿನ ನಮ್ಮ ಕವಿಗಳು ರಚನೆ ಮಾಡಿರ್ತಕ್ಕಂಥ ಕಾವ್ಯಗಳು, ಪುರಾಣಗಳು, ಬೇರೆ ಬೇರೆ ಗ್ರಂಥಗಳು, ಕೃತಿಗಳು ಈ ಒಂದು ತಾಡೋಲೆ ಕೋರಿಕಾಗದ ಕಡತಗಳಲ್ಲಿ ಇದೆ ಅನ್ನುವಂಥದ್ದನ್ನು ಈಗಾಗಲೇ ನಾನು ಹೇಳಿದ್ದೇನೆ. ಇನ್ನೂ ಎಷ್ಟೋ ಹಸ್ತಪ್ರತಿಗಳು ನಮ್ಮ ಊರುಗಳಲ್ಲಿ, ಬೇರೆ ಬೇರೆ ಗ್ರಾಮಗಳಲ್ಲಿ, ದೇವಾಲಯಗಳಲ್ಲಿ, ಬೇರೆ ಬೇರೆ ಸಂಸ್ಥೆಗಳಲ್ಲಿ ಸಂಗ್ರಹಗೊಂಡಿರುವಂಥದ್ದನ್ನು ನಾವು ನೋಡ್ತೇವೆ. ಅದರ ಮುಖಾಂತರ ನಮ್ಮಲ್ಲಿ ಈವರೆಗೆ ಉಪಲಬ್ಧವಾಗಿರ್ತಕ್ಕಂಥ, ಉಪಲಬ್ಧವಾಗದೇ ಇರುವಂತಹ ಅನೇಕ ಕವಿಗಳಿದ್ದಾರೆ. ಅವರ ರಚನೆ ಮಾಡಿದಂಥ ಕೃತಿಗಳು ನಮಗೆ ಇನ್ನೂ ಸಿಕ್ಕಿಲ್ಲ. ಅವುಗಳ ಒಂದು ಶೋಧವನ್ನು ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ಹಸ್ತಪ್ರತಿ ಅಂತಂದರೆ ಇದೇನು ಬಹಳ ಇದರ ಕಲೀಲಾರದಂಥ ವಿದ್ಯೆ ಏನಲ್ಲ. ನಮ್ಮ ಯುವಕರು ಆಸಕ್ತಿಯಿಂದ ಇದ್ರ ಬಗ್ಗೆ ಒಂದಿಷ್ಟು ತರಬೇತಿಯನ್ನು ತೆಗೆದುಕೊಳ್ಳುವಂಥದ್ದು ಅಥವಾ ಅದನ್ನು ನೋಡಿ ಓದುವಂಥದ್ದಾಗಿರ್ಬೋದು, ಅಕ್ಷರಗಳನ್ನು ಗುರುತಿಸುವಂಥದ್ದಾಗಿರ್ಬೋದು, ನಿರಂತರವಾದಂಥ ಒಂದು ಈ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡ್ರೆ ಸಹಜವಾಗಿ ಈ ಒಂದು ಹಸ್ತಪ್ರತಿಗಳ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ, ಅವುಗಳನ್ನು ಓದಲಿಕ್ಕೆ ಸಾಧ್ಯವಾಗ್ತದೆ, ಅವುಗಳಲ್ಲಿರ್ತಕ್ಕಂಥ ವಿಷಯವನ್ನು ಅರ್ಥೈಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹೀಗಾಗಿ ನಮ್ಮ ಯುವಕರು ತಮ್ಮ ತಮ್ಮ ಊರಿನಲ್ಲಿರ್ತಕ್ಕಂಥ ಅಥವಾ ಊರಿನ ಅನೇಕ ಮನೆತನಗಳಲ್ಲಿರುವಂಥ ಇನ್ ಇಂಥ ಹಸ್ತಪ್ರತಿಗಳ ಬಗ್ಗೆ ಆಸಕ್ತಿ ವಹಿಸಿ ತಮ್ಮ ತಮ್ಮ ಊರಿನಲ್ಲಿರ್ತಕ್ಕಂಥ ಈ ಹಸ್ತಪ್ರತಿಗಳನ್ನು ಶೋಧ ಮಾಡಿ ಸಂಗ್ರಹ ಮಾಡಿ ಅವುಗಳನ್ನು ವಿಶ್ವವಿದ್ಯಾಲಯಕ್ಕೆ ಕೊಡ್ಬೋದು ಅಥವಾ ಬೇರೆ ಬೇರೆ ನಮ್ಮಲ್ಲಿ ಅನೇಕ ಸಂಶೋಧನಾ ಕೇಂದ್ರಗಳಿದ್ದಾವೆ, ಪುರಾತತ್ವ ವಸ್ತು ಸಂಗ್ರಹಾಲಯಗಳಿದ್ದಾವೆ, ಅಥವಾ ತಮ್ಮ ತಮ್ಮ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಿದ್ದಾರೆ. ಅಂಥವ್ರಿಗೆ ಗಮನಕ್ಕೆ ತಂದರೆ ಅವುಗಳಲ್ಲಿರ್ತಕ್ಕಂಥ ವಿಷಯಗಳೇನು ಅನ್ನುವಂಥದ್ದನ್ನು ಗೊತ್ತಾಗ್ತದೆ. ಅದರ ಮುಖಾಂತರ ಈವರೆಗೆ ಉಪಲಬ್ಧವಾಗದೇ ಇರುವಂತಹ ಅನೇಕ ಕಾವ್ಯಗಳು ನಮಗೆ ಲಭ್ಯವಾಗ್ತವೆ. ಮತ್ತು ಆ ಕಾವ್ಯಗಳಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕದ ಇತಿಹಾಸ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಅಥವಾ ಅನೇಕ ಕವಿಗಳ ವಿವರಗಳಾಗಿರ್ಬೋದು ನಮಗೆ ಇದರಿಂದ ತಿಳಿಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಆ ನಿಟ್ಟಿನಲ್ಲಿ ನಮ್ಮ ವಿಭಾಗದಲ್ಲಿ ಪ್ರತಿ ವರ್ಷ ತ ಪದವಿ ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಹಸ್ತಪ್ರತಿ ತರಬೇತಿ ಮತ್ತು ಜಾಗೃತಿ ಶಿಬಿರ ಅನ್ನುವಂಥದ್ದನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈವರೆಗೆ ಇಪ್ಪತ್ತಕ್ಕೂ ಹೆಚ್ಚು ಇಂಥ ಶಿಬಿರಗಳು ಬೇರೆ ಬೇರೆ ಕಾಲೇಜುಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ನಡೆದುಕೊಂಡು ಬಂದಿದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಮೂಡಿಸುವುದಕ್ಕಾಗಿ ಈ ರೀತಿಯಾದಂಥ ಹಸ್ತಪ್ರತಿ ತರಬೇತಿ ಶಿಬಿರವನ್ನು ನಾವು ನಡೆಸ್ಕೊಂಡು ಬಂದಿದ್ದೇವೆ. ಅದರ ಮುಖಾಂತರ ನಮಗೆ ಎಷ್ಟೋ ಹಸ್ತಪ್ರತಿಗಳು ಹಳ್ಳಿಯಲ್ಲಿ, ಹಳ್ಳಿಯ ಮನೆತನಗಳಲ್ಲಿರುವಂಥ ಜನರಿಂದ ನಮಗೆ ಹಸ್ತಪ್ರತಿಗಳು ಶೋಧಗೊಂಡಿವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಬಿ ಎ ಅಥವಾ ಪದವಿ ತರಗತಿಯಲ್ಲಿ ಓದುವಂಥ ವಿದ್ಯಾರ್ಥಿಗಳು ಇವುಗಳ ಬಗ್ಗೆ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ತಮ್ಮ ಮನೆಯಲ್ಲಿರ್ಬೋದು, ತಮ್ಮ ಮನೆಯ ಜಗಲಿಯ ಮೇಲಿರ್ಬೋದು, ದೇವರ ಕೋಲೆಯಲ್ಲಿರ್ಬೋದು, ಅಥವಾ ತಮ್ಮೂರಿನಲ್ಲಿರ್ತಕ್ಕಂಥ ದೇವಾಲಯಗಳ ಗರ್ಭಗುಡಿಗಳಲ್ಲಿ ಈ ಇಂಥ ಹಸ್ತಪ್ರತಿ ಕಟ್ಟುಗಳನ್ನು ಕಟ್ಟಿಟ್ಟು ಅವುಗಳನ್ನು ಪೂಜೆ ಮಾಡ್ತಾ ಇರ್ತಾರೆ, ನೀರು ಹಚ್ಚಿ ವಿಭೂತಿ ಹಚ್ತಾ ಇರ್ತಾರೆ. ಅವುಗಳ ಬಗ್ಗೆ ತಿಳುವಳಿಕೆ ಹೇಳುವಂಥ ಒಂದು ಕೆಲಸವನ್ನಾದರೂ ಸಹಿತ ವಿದ್ಯಾರ್ಥಿಗಳು ಅಥವಾ ಯುವಕರು ಮಾಡಿದರೆ ಹೆಚ್ಚು ಅವುಗಳನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕೃಷ್ಣ ಅವರು sadhakara suddi ಅನ್ನುವಂಥ ಒಂದು ಚಾನಲನ್ನು ಆರಂಭಿಸಿದ್ದಾರೆ. ಆ ಒಂದು ಚಾನಲ್ ಚೆನ್ನಾಗಿ ನಡೆಯಲಿ ಅಂತೇಳಿ ನಾನು ಹಾರೈಸ್ತೇನೆ.